ಹೊಸ ವರ್ಷ ಹಿಂದೂ ಸಂಸ್ಕೃತವಲ್ಲ, ಹೀಗಾಗಿ ಈ ವರ್ಷ ಆಚರಣೆಗೆ ಕಡಿವಾಣ ಹಾಕಬೇಕೆಂದು ಶ್ರೀರಾಮ ಸೇನೆ ಸಂಘಟನೆಯ ಸಂಸ್ಥಾಪಕರಾಗಿರುವಂಥ ಪ್ರಮೋದ್ ಮುತಾಲಿಕ್ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಅವರು ಬಾಗಲಕೋಟೆ ನಗರದಲ್ಲಿ ಮಾತನಾಡುತ್ತಾ, ಮಾಜಿ ಪ್ರಧಾನಮಂತ್ರಿಗಳಾಗಿರುವಂಥ ಮನಮೋಹನ್ ಸಿಂಗ್ ಅವರ ನಿಧನದಿಂದಾಗಿ ಏಳು ದಿನಗಳ ಕಾಲ ರಾಜ್ಯ ಹಾಗೂ ದೇಶಾದ್ಯಂತ ಶೋಕಾಚರಣೆ ನಡೆಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಈ ವರ್ಷ ಸಹ ಹೊಸ ವರ್ಷದ ಸಂಭ್ರಮಕ್ಕೆ ಆಚರಣೆ ಮಾಡದಂತೆ ಸರ್ಕಾರ ಕಡಿವಾಣ ಹಾಕಬೇಕೆಂದು ಒತ್ತಾಯಿಸಿದ ಅವರು, ಡಿಸೆಂಬರ್ ಮೂವತ್ತು ಹಾಗೂ ಮೂವತ್ತೊಂದರಂದು ಎರಡು ದಿನಗಳ ಕಾಲ ರಾಜ್ಯಾದ್ಯಂತ ಬಾರ್ ಬಂದ್ ಮಾಡಬೇಕು. ಇದರಿಂದ ಯಾವುದೇ ತೊಂದರೆ ಆಗಲ್ಲ ಎಂದು ಅವರು ತಿಳಿಸಿದರು.
ಜನವರಿ ಒಂದನೇ ತಾರೀಕು ಹೊಸ ವರ್ಷ ಹೊಸ ವರ್ಷ ಅಂತನ್ನುವಂಥದ್ದು ಅವೈಜ್ಞಾನಿಕ. ಈ ಪ್ರಕ್ರಿಯೆ ನಡೀತಾ ಇರುವಂಥದ್ದು ಖಂಡನೀಯವಾದ, ಇದನ್ನ ನಿಲ್ಲಿಸಬೇಕು. ಮತ್ತು ಹೊಸ ವರ್ಷ ಸ್ವಾಗತ ಮಾಡುವಂತಹದ್ದು ಹೇಗೆ, ಯಾವ ರೀತಿ ಮಾಡ್ತಾ ಇದ್ದಾರೆ? ಮೂವತ್ತೊಂದನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆಗೆ ಕುಡಿದು ಕುಪ್ಪಡಿಸಿ ಡ್ರಗ್ಗು, ರೇಪು, ಮರ್ಡರ್ಗಳು, ಹೊಡೆದಾಟಗಳು, ಹುಡುಗಿಯರನ್ನು ಕೆಡಿಸುವಂತಹದ್ದು, ಅಶ್ಲೀಲ ಅಸಭ್ಯವಾಗಿ ಮಾಡ್ತಾ ಇರುವಂತಹ ಮೂವತ್ತೊಂದನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆ ಕಾರ್ಯಕ್ರಮ ನಿಲ್ಲಿಸಬೇಕು. ಇದರ ವಿರುದ್ಧ ನಾವು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಈ ವರ್ಷ ಈಗ ಮೊನ್ನೆ ಇಪ್ಪತ್ತಾರನೇ ತಾರೀಕಿನಿಂದ ಒಂದನೇ ತಾರೀಕು ತನಕ ಏಳು ದಿನದ ಶೋಕಾಚರಣೆ ಇದೆ. ಅಂದ್ರೆ ಮಾಜಿ ಪ್ರಧಾನಮಂತ್ರಿ ಆದಂತ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನ ಆಗಿದೆ. ಸೊ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಡಿಕ್ಲೇರ್ ಮಾಡಿದಾವೆ ಏಳು ದಿನದ ಶೋಕಾಚರಣೆ ಅಂತ ಹೇಳಿ. ಒಂದನೇ ತಾರೀಕು ತನಕ ಶೋಕಾಚರಣೆ ಇದೆ. ಸೊ ಶೋಕಾಚರಣೆ ಇದ್ದಂತ ಸಮಯದಲ್ಲಿ ಬೆಂಗಳೂರಿನಲ್ಲಿ ಆಗಲಿ, ಇಡೀ ಕರ್ನಾಟಕದ ಲಾಡ್ಜ್ಗಳಲ್ಲಾಗಲಿ, ಹೋಟೆಲ್ಗಳಲ್ಲಾಗಲಿ ಹೊಸ ವರ್ಷದ ಆಚರಣೆ ಯಾವ ಹೇಗೆ ಮಾಡ್ತೀರಿ? ಯಾ ಯಾವ ರೀತಿ ಅದನ್ನು ಕುಡಿದು ಕುಪ್ಪಳಿಸಿ ಪಟಾಕಿ ಹಾರಿಸಿ ಅಶ್ಲೀಲ ಅಸಭ್ಯವಾಗಿ ವರ್ತನೆ ಮಾಡಿಸ್ತೀರಿ? ಸೊ ನಾನು ಸರ್ಕಾರಕ್ಕೆ ಹೇಳ್ತೇನೆ, ನಿಲ್ಲಿಸ್ಬೇಕು. ಇಲ್ಲಾದ್ರೆ ನಾವು ಹಿಂದೂ ಸಂಘಟಕರು ಆ ಹೋಟೆಲ್ಗಳಲ್ಲಿ ಹೊಕ್ಕು ಹೊಡಿಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಯಾಕೆ ಅಂದ್ರೆ ಶೋಕಾಚರಣೆ ಮತ್ತು ಆಗ ಡಿಕ್ಲೇರ್ ಯಾಕೆ ಮಾಡಿದ್ರು ನಾವು?
ಅಷ್ಟೇ ಅಲ್ಲ, ಅವೈಜ್ಞಾನಿಕವಾದಂಥ ಈ ಈ ರೀತಿಯ ಪ್ರಕ್ರಿಯೆ ಯುವಕರನ್ನ ಹಾಳು ಮಾಡುವಂಥ ಪ್ರಕ್ರಿಯೆ ಯಾಕೆ ಮಾಡ್ತಾ ಇದ್ರಿ? ಯುವಕ ಯುವತಿಯರನ್ನ ಅತ್ಯಂತ ಅಶ್ಲೀಲವಾಗಿ ಡ್ರಗ್ ಮಾಫಿಯಾದೊಳಗೆ ಸಿಗಿಸಾಕಿ ಇಡೀ ವರ್ಷ ಪೂರ್ತಿ ಅವರ ಜೀವನವನ್ನು ಹಾಳು ಮಾಡುವಂಥ ಈ ಮೂವತ್ತೊಂದನೇ ಡಿಸೆಂಬರ್ದ ಈ ಕಾರ್ಯಕ್ರಮವನ್ನು ಸರ್ಕಾರ ಬಹಳ ಗಂಭೀರವಾಗಿ ತಗೊಂಡು ರದ್ದು ಮಾಡಬೇಕು ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇಲ್ಲಾದರೆ ನಾವು ಇಡೀ ರಾಜ್ಯದಲ್ಲಿ ಶ್ರೀರಾಮ್ ಸೇನೆ ಸಂಘಟನೆ ಜೊತೆಗೆ ಎಲ್ಲ ಹಿಂದೂ ಸಂಘಟನೆಗಳು ಅಲ್ಲಿ ಎಲ್ಲೆಲ್ಲಿ ಆಚರಣೆ ಆಗತ್ತೆ ಅಲ್ಲಿ ನಾವು ಅದರ ಬಗ್ಗೆ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಮೂವತ್ತೊಂದರ ಕಾರ್ಯಕ್ರಮ ಮೈಸೂರಲ್ಲಿ ರದ್ದು ಮಾಡಿದ್ದಾರೆ. ಇಡೀ ಮೈಸೂರು ನಗರದಲ್ಲಿ ಲೈಟಿಂಗ್ ಮಾಡ್ತಾರೆ ಮತ್ತು ಇಂಗ್ಲಿಷು ಬ್ಯಾಂಡು ಮತ್ತು ನಮ್ಮ ಭಾರತೀಯ ಬ್ಯಾಂಡಿನ ನಿಂದ ಸ್ವಾಗತ ಮಾಡ್ತಾರೆ, ಅದನ್ನೂ ರದ್ದು ಮಾಡಿದ್ದಾರೆ. ಸೊ ಇಡೀ ಆ ಏನೇನು ಮೂವತ್ತೊಂದನೇ ತಾರೀಕು ಕಾರ್ಯಕ್ರಮದ ಯೋಜನೆಯನ್ನು ಸಂಪೂರ್ಣವಾಗಿ ರದ್ದು ಮಾಡಿದ್ದಾರೆ. ನಾನು ಹೇಳೋದು ಸರ್ಕಾರ ಇಡೀ ರಾಜ್ಯದಲ್ಲಿ ಬಂದ್ ಮಾಡಬೇಕು, ರದ್ದು ಮಾಡಬೇಕು ಅನ್ನುವಂಥದ್ದು ಹೇಳ್ತೀನಿ. ಬಾರ್ಗಳನ್ನು ಮೂವತ್ತು ಮೂವತ್ತೊಂದು ಎರಡು ದಿನ ಬಾರ್ಗಳನ್ನು ಬ್ಯಾನ್ ಮಾಡು. ಈ ಬಾರ್ನಿಂದನೇ ಕುಡಿತ, ಬಾರ್ನಿಂದನೇ ಕುಣಿತ, ಬಾರ್ನಿಂದನೇ ಅಶ್ಲೀಲ ಅಸಭ್ಯ ಇವೆಲ್ಲವೂ ಆಗ್ತಾ ಇರುವಂಥದ್ದನ್ನು ಸರ್ಕಾರ ಮೂವತ್ ಡಿಸೆಂಬರ್ ಮೂವತ್ತು ಡಿಸೆಂಬರ್ ಮೂವತ್ತೊಂದು ಎರಡು ದಿನ ಬ್ಯಾನ್ ಮಾಡಬೇಕು ಅನ್ನುವಂಥದ್ದು ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಬಾಗಲಕೋಟ್ ನಗರದ ನವನಗರದಲ್ಲ ಸೆಕ್ಟರ್ ಹದಿನಾರರಲ್ಲಿ ಮನೆಗೆ ಅಂತ ಹೇಳಿ ಒಂದು ಪ್ಲಾಟ್ ತಗೊಂಡು ಮನೆ ಕಟ್ಟಿದ್ದಾರೆ, ಮನೆ ಕಟ್ತಾ ಇದ್ದಾರೆ. ಅದನ್ನು ದಾನ ಮಾಡಿ ಮಸೀದಿ ಕಟ್ಟುವಂಥ ಪ್ರಯತ್ನದಲ್ಲಿದ್ದಾರೆ. ಈಗಾಗಲೇ ನಮ್ಮ ಕಡೆಯಿಂದ ಮತ್ತು ಅಲ್ಲಿಯ ನಾಗರಿಕರಿಂದ ಕಂಪ್ಲೇಂಟ್ ಹೋಗಿದೆ. ಇಮ್ಮಿಡಿಯೇಟ್ ನಿಲ್ಲಿಸಬೇಕು, ಇಮ್ಮಿಡಿಯೇಟ್ ನಾನು ನಿಲ್ಲಿಸಬೇಕು, ಇಲ್ಲಾದರೆ ನಾವು ನುಗ್ಗಿ ಒಡೆದು ಹಾಕಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆ ಮಾಡ್ತಾ ಇದ್ದೀವಿ. ಮನೆ ಅಂತ ತಗೊಂಡು ಮಸೀದಿ ಕಟ್ತೀರಿ, ನಾಳೆ ಅಲ್ಲಿ ನಮ್ಮ ಮೆರವಣಿಗೆ ಹೋಗೋದು, ನಮಗೆ ನಿಮ್ಮ ಕೂಗು ಕೂಗು ನಾವು ಕೇಳಬೇಕಾದನ್ನ. ಶಾಂತವಾದಂಥ ಪ್ರದೇಶವನ್ನು ಅಶಾಂತಿ ನಿರ್ಮಾಣ ಮಾಡ್ತೀರಿ, ಗಲಭೆ ಕಾರಣಕರ್ತರಾಗ್ತೀರಿ. ಸೊ ಇಮಿಡಿಯೇಟ್ ಆ ಸೆಕ್ಟರ್ ಹದಿನಾರರ ಏನು ಒಂದು ಕಟ್ಟಡ ನಿರ್ಮಾಣ ಆಗ್ತಾ ಇರುವಂಥದ್ದನ್ನು ನಿಲ್ಲಿಸಬೇಕು. ಇಲ್ಲ ಮನೆ ಅಂತ ತೊಗೊಂಡ್ಮೇಲೆ ಮನೆಯಾಗಿ ಕಟ್ಟಡ ತೊಗೊಂಡು ಬರವಣಿಗೆ ತೊಗೊಂಡು ಅದನ್ನು ರಿಜಿಸ್ಟರ್ ಮಾಡಿ ನಮಗೂ ಡಿಕ್ಲೇರ್ ಮಾಡಬೇಕಂತ ಅನ್ನುವಂಥದ್ದು ನಾನು ಇಲ್ಲಿಯ ಡಿ ಸಿ ಅವರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.